ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು TATA indica Vista ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡ್ ಸಾವಿರದ ಹದಿನಾಲ್ಕು ಸರ್.
ಓನರ್?
ಓನರ್ ಥರ್ಡ್ ಓನರ್ ಆಗ್ಯಾರ ಸರ್ ಅದಕ್ಕೆ.
ಹ್ಮ್
ಆದ್ರ ಥರ್ಡ್ ಓನರ್ ಅಂದ್ರೆ ಹೆಂಗ್ ಸರ್, ಒಂದ ಮನ್ಯಾಗ ಗಾಡಿ ಬರೀ ಪಾರ್ಟಿ ಅಷ್ಟ ಚೇಂಜ್ ಆಗ್ಯಾರ.
ಹ್ಮ್ ಹ್ಮ್
ಅಂದ್ರ ಮುಂಚೆ ನಮ್ಮ ನಮ್ಮ ಮಾವ ತಗೊಂಡಿದ್ರ, ಅವ್ರು ಬೇರೆ ಹೆಸರಿನಾರ ತಗೊಂಡಿದ್ರ ಅದು.
ಓಕೆ ಓಕೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ ಸರ್, ಒಂದ್ ಎರಡ್ ತಿಂಗಳ ಸರ್, ಇನ್ಸೂರೆನ್ಸ್ ಡ್ಯೂ ಆಗೈತಿ.
ಇದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇನ್ಸೂರೆನ್ಸ್ ಸರ್ ಅವರ ಮಾಡಿಸ್ಕೊಲ್ರಿ ಸರ್, ಅವ್ರಿಗೆ ಯಾವ ಇನ್ಸೂರೆನ್ಸ್ ಯಾವ ಪಾರ್ಟಿ ಬೇಕು ಆ ಪಾರ್ಟಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ ಒಂದು ನಲ್ವತ್ತೇನ ಆಗೈತ್ರಿ ಸರ್, ಚಿಲ್ಲರ್ ಆಗೈತಿ ಒಟ್ಟು ನಲ್ವತ್ತರ ಐವತ್ತರ ಒಳಗ್ರಿ.
Engine condition?
Engine condition ಚಲೋ ಐತಿ ಸರ್, ಹೊಸ ಬ್ಯಾಟ್ರಿ ಹಾಕಿವಿ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಟೈರ್ ಕಂಡೀಷನ್ ಫ್ರಂಟ್ ಒಂದ್ ನೈಂಟಿ ಪರ್ಸೆಂಟ್ ಐತ್ರಿ, ಬ್ಯಾಕ್ ಸೈಡ್ ಏನೈತಿ ಒಂದು ಸೆವೆಂಟಿ ಪರ್ಸೆಂಟ್ ಐತಿ.
ಫೀಚರ್ಸ್ ಏನು ಗಾಡಿದ ಒಳಗಡೆ?
ಎಲ್ಲ normal sir.
Power window, power steering ಹತ್ರ ಏನು ಬರಲ್ವಾ?
ಸ್ಟೇರಿಂಗ್ ಪವರ್ ಬರ್ತದೆ ಸರ್.
ಹ್ಮ್
ಇನ್ ಇನ್ನೂ ಅದು ಎಲ್ಲ ನಾರ್ಮಲ್ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್, ಮುಂದ ರೈಟ್ ಸೈಡ್ ಅಷ್ಟ ಸರ್.
ಹ್ಮ್
ಸ್ವಲ್ಪ ಕ್ರ್ಯಾಚ್ ಆಗೈತ್ರಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಹುಬ್ಳಿ ತಾಲೂಕ್ ಪಾಲಿಕೊಪ್ಪಲ್ ಸರ್, ವಿಲೇಜ್ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್?
ಗಾಡಿಗೆ ಸರ್ ಒಂದೂವರೆ ಹೇಳಾಕ್ ಕುಂತೇವ್ ಸರ್.
ಹ್ಮ್
ಒಂದ್ ಒಂದು ಒಂದು ಮೂವತ್ತರ ಮಟ ಬಂದು ಕೊಡ್ತೇವೆ ಸರ್.
ಒಂದು ಮೂವತ್ತು?
ನೋಡಿ ಹೆಚ್ಚು ಕಡಿಮೆ.
ಫೈನಲ್ ಒಂದು ಮೂವತ್ತು?
ಹಾ, ಒಂದು ಮೂವತ್ತು ಸರ್. ನೋಡುನ್ ಸರ್, ಹಂಗೇನಾರ ಪಾರ್ಟಿ ಮುಂದ್ ಬಂದ್ ಮತ್ತೇನಾರ ಅವ್ರು ಇಷ್ಟಪಟ್ಟು ತೊಗೊಳಕ್ ಕುಂತ್ರ ಸರ್, ಇನ್ನೂ ಒಂದ್ ಎರಡು ಮೂರ್ ಸಾವಿರ ರೂಪಾಯಿ ಕಡಿಮೆ ಮಾಡ್ತೇವ್ರ, ಹಂಗೇನಿಲ್ಲ.
ಹ್ಮ್ ಎರಡು ಒಂದು ಎರಡು ಮೂರು ಸಾವಿರ ಬಿಡ್ತೀರಾ?
ಹಾ ಹಾ ಬರ್ತೇವೆ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಮಾಡ್ಕೊಡ್ತೀವಿ.
Thank you.
ಹಾ, welcome.